ಇದಾಗಿದ್ದೀವಿ ನಾವ್ ಈ ತರ ಕಳ್ಕೊಂಡು ಅದ್ರಲ್ಲಿ ನೋಡಿದ್ರೆ ಈ ತರ ನ್ಯೂಸ್ಗಳು ಕೇಳ್ಬಿಟ್ಟು ಹಿಂಗ್ ಕಿಡ್ನಿ ವೈಫಲ್ಯನ ಏನೂ ಆಗಿದ್ದಿಲ್ಲ ನಮ್ಮ ಅಪ್ಪಾಜಿಗೆ, ಹಂಗಂಗ ಏನೇನು ಇಲ್ಲ ಸರ್.
ಏನೋ ಒಂದು ಹೇಳ್ಬೇಕು ಹೇಳಿ.
ಅವ್ರಿಗೆ ಎಷ್ಟು ವರ್ಷ ಅಮ್ಮ ಅವ್ರ ಕಾಲ್ ಬಾದಾಗ ಎಷ್ಟು ವರ್ಷ?
ಅರವತ್ಮೂರು ವರ್ಷ ಸರ್ ಅವ್ರಿಗೆ, ಅರವತ್ತೊಂಬತ್ತು ಏನ್ ಅಷ್ಟೇ ಏಜ್ ಆಗ್ಬಿಟ್ಟಿತ್ತ.
ಬಟ್ ಅರವತ್ತೊಂಬತ್ತು ವರ್ಷ.
ಮರ್ತ್ಬಿಟ್ಟಿದ್ರು ಡ್ಯಾಡಿ ಹೋಗಿದ ತಕ್ಷಣ ಎಲ್ಲಾರು ಮರ್ತ್ಬಿಟ್ರು, ಯಾರು ಎಲ್ಲಿ ಹೋದ್ರು ಎಲ್ಲಿ
ನನ್ ತುಂಬಾ ಫೀಲು ಸರ್. ಇಂಡಸ್ಟ್ರಿ ಇರೋಗಂಟ ಇಂಡಸ್ಟ್ರಿನಲ್ಲಿ ರಾಜಗೋಪಾಲ್ ಸರ್ ಅನ್ನ ತುಂಬಾ ಒಂದು ಹೆಸರು ಮಾಡಿದ್ರು.
ಮಾಡಿದ್ದು.
ಅವಾಗೆಲ್ಲ ಮಾತಾಡ ಅವ್ರ ಮಕ್ಕಳ ಅನ್ನೋದು ತುಂಬಾ ಇತ್ತು. ಎಲ್ಲ ಒಂದ್ ಕಡೆ ಅಪ್ಪಾಜಿ ತೀರ್ಕೊಂಡಿದ ತಕ್ಷಣ ನಾವು ಯಾರು ಇಲ್ದಂಗ ಆಗೋದ್ವಾ?
ಒಬ್ಬ ಗಂಡಸು ಮನೇಲಿ ದುಡಿದು ಮೂರು ಹೆಣ್ಮಕ್ಳನ್ನ ಮದುವೆ ಮಾಡಿ ದಡ ಸೇರ್ಸೋದಿದೆಯಲ್ಲ, ರಿಯಲ್ ಹೀರೋ ಅವರು.
ಅದ್ರಲ್ಲಿ ಕೈ ಸುಟ್ಕೊಂಡಿದ್ದು ಎಷ್ಟೋ ಸರ್, ನಾವು ಹೇಳಕ್ಕಾಗಲ್ಲ ಅದೆಲ್ಲ, ಹೇಳಕ್ಕೆ ಆಗಲ್ಲ ಅದು.
ಇಲ್ಲ ಹೇಳ್ಬಾರ್ದು, ಹೇಳ್ಬೇಡಿ, ದಯವಿಟ್ಟು ಹೇಳ್ಬೇಡಿ, ಬೇಡ.
ಆ ಒಟ್ನಲ್ಲಿ ಏನಂದ್ರೆ ಸರ್, ಅವರು ಇದ್ದಷ್ಟು ದಿನ ನಮ್ಗೆ ಯಾವ್ದನ್ನು ಒಂದು ಕುಂದು ಕೊರತೆಗಳಿಲ್ದಂಗೆ ಬೆಳೆಸಿದಾರೆ ಅಂದ್ರೆ ಅದು ನನ್ ತುಂಬಾನೇ ಹೆಮ್ಮೆ ಪಡ್ತೀವಿ ಸರ್. ನಮ್ಮ ಮೂರ್ ಜನ ಹೆಣ್ಮಕ್ಳು ನಮ್ಮನ್ನ ಅಷ್ಟ್ ಇದಾಗಿ ಬೆಳೆಸಿದಾರೆ, ಸಾಕಿದಾರೆ.
ನೂರೊಂದು ನೂರೊಂದು ನೆನಪು.
ಮಾರನೇ ದಿವಸನೇ ಇದಾಗಿದೆ.
ತುಂಬಾನೇ ಇದೆ ಸರ್. ಅಷ್ಟೇ ಸರ್, ಅವತ್ತು ಮಾತಾಡ್ಕೊಂಡು ಆಫ್ ಟೈಮ್ ಮಾತಾಡ್ಕೊಂಡು ಸರಿ ನಾನು ಡ್ಯೂಟಿಗೆ ಹೋಗ್ಬಿಟ್ಟು ಬರ್ತೀನಿ, ನಾನು ಇನ್ನೊಂದ್ಸತಿ ಬರ್ತೀನಪ್ಪ ಅಂದೆ. ಆಯ್ತಾಯ್ತು ಹೋಗೋಗು, ಏನು ಯೋಚನೆ ಮಾಡ್ಬೇಡ, ನಾನು ಆರಾಮಾಗೇ ಇದ್ದೀನಿ, ನಾನು ಚೆನ್ನಾಗೇ ಇದ್ದೀನಿ ಅಂದ್ರು. ಸರಿ ಚೆನ್ನಾಗೇ ಇದ್ದಾರಲ್ಲ, ಏನ್ ನಮ್ಗೆ ಆ ಇದೇ ಇಲ್ಲ, ಅವ್ರು ಸಾಯ್ತಾರೆ ಅವತ್ತಿನ ದಿನ ಆಗತ್ತೆ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ, ಅಪ್ಪ ಚೆನ್ನಾಗಿದ್ದಾರೆ ಸರಿ ಅಂದ್ಬಿಟ್ಟು ಆಮೇಲೆ ಇವಳಿಗೆ ಫೋನ್ ಮಾಡಿ ಅವಳ ಹತ್ರ ಫೋನ್ ಮಾಡಿ ಎಲ್ಲ ಹೇಳ್ದೆ, ಅಪ್ಪ ಚೆನ್ನಾಗೇ ಇದ್ದಾರೆ, ಚೆನ್ನಾಗಿ ಏನೂ ಆಗಿಲ್ಲ, ಅಪ್ಪಾಜಿ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ, ಯಾಕೆ ಯೋಚನೆ ಮಾಡ್ಬೇಕು, ಅವ್ರು ಹುಷಾರಾಗ್ತಾರೆ, ಅವ್ರಿಗೊಂಚೂರು ಎಲ್ಲೋ ಡ್ಯೂಟಿ ಕೆಲ್ಸಗಳಿಲ್ಲ, ಎಲ್ಲ ಆರ್ಡರ್ಸ್ ಯಾವ್ದು ಬರ್ತಾ ಇಲ್ಲ,
ಸಾಯೋದ್ ನಾಲ್ಕು ದಿವಸ ಅನ್ನಂಗೆ ಭಾನುವಾರ ಇವ್ರ ಮನೆಗೆ ಹೋಗಿದ್ದೀವಿ, ಬುಧವಾರ ರಾತ್ರಿ ಸತ್ತಿದ್ದು, ಭಾನುವಾರ ಇವ್ರ ಮನೆಗೆ ಹೋಗಿದ್ದೀವಿ.
ನಿಮ್ಮ ಮನೆಗ
ಇವ್ರ ಮನೇಲಿ ಪಾರ್ಟಿ ಮಾಡಿದ್ರು, ಏ ಮನೆ ತಗೊಂಡ್ರು ಅಂದ್ಬಿಟ್ಟು ಅದೇನೋ ಪಾರ್ಟಿ ಮಾಡಿ ಕರ್ಸಿದ್ಲು.
ಅಪ್ಪ ಅಮ್ಮ ಆರಾಮಾಗಿದ್ರು,
ಅವಾಗ ಬಾಮ್ಮ ಆರಾಮಾಗೇ ಇದ್ರು.
ಆರಾಮಾಗೇ ಇದ್ರು.
ಅವಾಗ ಅವ್ರ ಮನೆ ಸೆಕೆಂಡ್ ಫ್ಲೋರ್ ಇರೋದು, ಹತ್ಕೊಂಡೇ ಬಂದ್ರು, ಚೆನ್ನಾಗೇ ಇದ್ವಿ.
ಹತ್ಕೊಂಡೇ ಬಂದಿದ್ರು.
ಈ ಥರ ಎಲ್ಲ ಹೇಳ್ತಾರೆ ಸರ್ ಜನ, ಅದೇ ಹೆಂಗೆ ಎಷ್ಟು ಬೇಜಾರಾಗಲ್ಲ ನಮಗೆ.
ಅದೆಲ್ಲ ತುಂಬಾನೇ ಇದು ಸರ್ ನಮ್ಗೆ. ಆ ಟಿವಿ ನೋಡಿದ್ಮೇಲೆ ತುಂಬಾ ಬೇಜಾರಾಗೋಯ್ತು.
ಹಾಂ,
ಎಲ್ಲಾರು ಹತ್ಕೊಂಡೆಲ್ಲ ಒಂದ್ ಇದಾಗಿದ್ದೀವಿ ನಾವ್ ಈ ತರ ಕಳ್ಕೊಂಡು ಅದ್ರಲ್ಲಿ ನೋಡಿದ್ರೆ ಈ ತರ ನ್ಯೂಸ್ಗಳು ಕೇಳ್ಬಿಟ್ಟು ಹಿಂಗ್ ಕಿಡ್ನಿ ವೈಫಲ್ಯನ ಏನೂ ಆಗಿದ್ದಿಲ್ಲ ನಮ್ಮ ಅಪ್ಪಾಜಿಗೆ, ಹಂಗಂಗ ಏನೇನು ಇಲ್ಲ ಸರ್.
ಏನೋ ಒಂದು ಹೇಳ್ಬೇಕು ಹೇಳಿ.
ಅವ್ರಿಗೆ ಎಷ್ಟು ವರ್ಷ ಅಮ್ಮ ಅವ್ರ ಕಾಲ್ ಬಾದಾಗ ಎಷ್ಟು ವರ್ಷ?
ಅರವತ್ಮೂರು ವರ್ಷ ಸರ್ ಅವ್ರಿಗೆ, ಅರವತ್ತೊಂಬತ್ತು ಏನ್ ಅಷ್ಟೇ ಏಜ್ ಆಗ್ಬಿಟ್ಟಿತ್ತ.
ಬಟ್ ಅರವತ್ತೊಂಬತ್ತು ವರ್ಷ
ಅವ್ರ ಅಕ್ದಿರು ನಮ್ಮ ಅತ್ತೆ ಎಲ್ಲಾ ಬೈತಾ ಇದಾರೆ, ಏನ್ ಈ ತರ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ಅಂತ. ನಾವಂತೂ ಮಾತಾಡಿದ್ದಿಲ್ಲ, ಯಾರ ಹತ್ರನೂ ಹೇಳಿದ್ದಿಲ್ಲ. ಏನೋ ಒಂದ್ ಅಂತ ಕೊಟ್ಬಿಟ್ರೆ ಹೆಂಗೆ, ಜನ ಹೆಂಗ್ ತಿಳ್ಕೊತಾರೆ ಸರ್.
ಯಾರು ಕೊಟ್ಟಿದ್ದಾರೋ ಗೊತ್ತಿಲ್ಲ.
ಅದಾದ್ಮೇಲೂ ಸರ್ ಅಪ್ಪಾಜಿ ಫೋನ್ ನಾನೇ ಯೂಸ್ ಮಾಡ್ತಾ ಇದ್ದೆ ಒಂದಷ್ಟು ದಿನ, ನನ್ನ ಹತ್ರನೇ ಇತ್ತು ಅಪ್ಪಾಜಿ ಫೋನ್. ಅದಾಗಿ ಒಂದ್ ತಿಂಗ್ಳಿಗೇನೋ ನನ್ ಕಾಲ್ಸು ಉತ್ತರ ಕರ್ನಾಟಕ ಸೈಡ್ ಇದು, ಅವ್ರಿಗೆಲ್ಲ ಅಷ್ಟು ಗೊತ್ತಿಲ್ಲ ಅವ್ರಿಗೆ. ಮೇಡಮ್ ರಾಜಗೋಪಾಲ್ ಅವ್ರು ಇದ್ದಾರೆ, ಆ ಪ್ರೋಗ್ರಾಮ್ ಇದೆ ಅವ್ರಿಗೆ ಸರ್.
ಎಷ್ಟು ಜನನೋ ಸರ್, ಅಯ್ಯೋ
ಎಷ್ಟು ಸರ್ ನನ್ ಫೋನ್ ಕಾಲ್ಸ್ ಎಷ್ಟು ಬರ್ತಾ ಇತ್ತು ಅಂದ್ರೆ ನಾನು ಅವ್ರಿಗೆ ಆನ್ಸರ್ ಹೇಳೋದೇ ಒಂದ್ ಕೆಲಸ ನನ್ಗೆ. ಯಾಕಂದ್ರೆ ಫೋನ್ ನಾನು ಯೂಸ್ ಮಾಡ್ತಾ ಇದ್ದೀನಿ.
ಎಷ್ಟು ಜನ.
ಇಲ್ಲ ಏನಮ್ಮ ನಮ್ಗೆ ಗೊತ್ತೇ ಇಲ್ಲಮ್ಮ, ನಮ್ಗೆ ಗೊತ್ತೇ ಇಲ್ಲಮ್ಮ, ನಾನು ಪ್ರೋಗ್ರಾಮ್ ಬುಕ್ ಮಾಡ್ಬೇಕು ಅಂತ ಕಾಲ್ ಮಾಡಿದ್ದೀನಿ ನಿಮ್ಗೆ ಅಂದ್ರು. ಅಯ್ಯೋ ಇಲ್ಲ ಸರ್, ಅಪ್ಪಾಜಿ ತೀರ್ಕೊಂಡು ಆಯ್ತು, ಒಂದ್ ತಿಂಗ್ಳಾಯ್ತು, ಈ ತರ ಎಲ್ಲ ಆಯ್ತು. ಅಯ್ಯೋ ನನ್ಗೆ ಗೊತ್ತೇ ಇಲ್ಲ, ನಾನು ಬರ್ತೀನಮ್ಮ, ನಾನು ಮೀಟ್ ಆಗ್ತೀನಿ ನಿಮ್ಮನ್ನ, ಬರ್ತೀನಿ ಮನೆಗೆ.
ಸುಮಾರು ಒಂದ್ ಐದು ವರ್ಷ ಮಾಡಿದ್ದಾರೆ ಸರ್
ಜನ.
ಹಾ, ಉತ್ತರ ಕರ್ನಾಟಕ ಸೈಡ್ ತುಂಬಾ ಸರ್, ಆ ಸೈಡ್ ಅಲ್ಲಿ ಅವ್ರು ಸ್ಟೇಜ್ ಪ್ರೋಗ್ರಾಮ್ ಜಾಸ್ತಿ ಕೊಡೋರಲ್ಲ, ಅವಾಗೆಲ್ಲ ಅಷ್ಟು ಇದು ನನ್ ನಿಜವಾಗ್ಲೂ ನಾನು ಅದೇ ಏನ್ ಆನ್ಸರ್ ಇಲ್ಲ ನಾ ಜನಕ್ಕೆ ಏನಿಲ್ಲ, ನಾ ಈ ಟಿವಿನಲ್ಲಿ ನೋಡಿದ್ರೆ ಈ ತರ ಕೊಟ್ಬಿಟ್ರು ಅದಷ್ಟೇ ಬಂತು ಹೋಯ್ತು ಅಷ್ಟೇನೆ.
ಜನ, ತುಂಬಾ ಮಾಡಿದ್ದಾರೆ, ತುಂಬಾ ಮಾಡಿದ್ದಾರೆ.
ಆಮೇಲೆ ಎಲ್ಲ ಜನ ಅನ್ಕೊಂಡಿದ್ರೆ ಇದ್ದಾರೆ ಇದ್ದಾರೆ ರಾಜಗೋಪಾಲ್ ಸರ್ ಇದ್ದಾರೆ ಅಂತ ಅಷ್ಟು ಇದಾಗಿ ಮಾತಾಡೋರು. ನನ್ಗೆ ಅಯ್ಯೋ ಇಲ್ಲ ಅಪ್ಪಾಜಿ ಇಲ್ಲ ಇದೇ ಹೇಳೋದು, ಇಲ್ಲ ಈ ತರ ತೀರ್ಕೊಂಡ್ರು ಅನ್ನೋದೊಂದು ಇದು
ಐದು ವರ್ಷ ಇಲ್ಲ, ಅವ್ರು ತೀರ್ಕೊಂಡು ಐದು ವರ್ಷ ಆಯಿತು. ಸುಮಾರು ಒಂದು ಎರಡು ವರ್ಷ ಏನೋ ಅಲ್ಲಿವರೆಗೂ ಹೇಳಿದ್ದಾರೆ ಜನ, ಕೇಳ್ತಾನೇ ಇದ್ದರು.
ಬಟ್ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಕೈ ಮುಗಿದು ಕೇಳ್ಕೊತೀನಿ, ಸಿ ನೋಡಿ
ಹ್ಞೂ ಹ್ಞೂ
ತುಂಬಾ ತಪ್ಪಾಗಿ ಹಾಕೋದು ತುಂಬಾ.
ಕುಟುಂಬನ ಯಾವುದೇ ಒಂದು ಮಾಹಿತಿನ ನಿಮ್ಮೆಲ್ಲರನ್ನೂ ಜನ ನಂಬ್ತಾರೆ, ನಿಮ್ಮನ್ನ ಜನ ನೋಡ್ತಾರೆ. ನಾವೆಲ್ಲ ಸಣ್ಣ ಸಣ್ಣವರು, ನೀವೆಲ್ಲ ತುಂಬ ದೊಡ್ಡ ದೊಡ್ಡ ಮಾಧ್ಯಮದವರು, ನಿಮ್ಮದೇ ಆದಂಥ ಒಂದು ಹೆಸರುಗಳಿದೆ. ದಯವಿಟ್ಟು ಯಾವುದೇ ಒಂದು ವಿಷಯ, ಅದರಲ್ಲೂ ಒಂದು ಪ್ರಾಣ ಹೋಗಿದೆ ಅನ್ನೋ ಒಂದು ವಿಷಯ ಹೇಳಬೇಕಾದ್ರೆ ಕರೆಕ್ಟಾಗಿ ಒಂದು ರಿಸರ್ಚ್ ಮಾಡಿ, ಸ್ಟೆಪ್ ಅದರದ್ದು ಹಿಂದೆ ಮುಂದೆ ಆಧಾರ ತಗೊಂಡು ಸತ್ಯನ ಹೇಳಿ. ನ್ಯೂಸ್ ಹೇಳಬೇಕು ನಮ್ಮಲ್ಲೇ ಮೊದಲು, ನಾವೇ ಫಸ್ಟ್ ಹೇಳಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ಅಥವಾ ಅನ್ನೋ ಒಂದು ಉದ್ದೇಶದಿಂದ ತಪ್ಪು ಮಾಹಿತಿಗಳನ್ನ ಆ ಕುಟುಂಬದ ಬಗ್ಗೆ, ಆ ವ್ಯಕ್ತಿ ಬಗ್ಗೆ ಹೇಳ್ಬಿಡಿ. ನೋಡಿ, ಇದಕ್ಕೆ ಯಾರು, ಇದಕ್ಕೆ ಈ ನೋವನ್ನ ನಾವು ಸ್ಪಂದಿಸೋರು ಯಾರು? ಇವತ್ತಿಗೂ ಆ ತಾಯಿಗೆ ಆ ಆ ನೋವಿದೆ. ಆ ರಾಜಗೋಪಾಲ್ ಅವರ ಅಕ್ಕ ತಂಗಿರಿಗೆ ಅಷ್ಟು ಬೇಜಾರಿದೆ, ಅವ್ರ ಹೆಣ್ಮಕ್ಳಿಗೆ ಅಷ್ಟು ಬೇಜಾರಿದೆ. ದಯಮಾಡಿ ನೀವೆಲ್ಲ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಕೂತಿರೋರು, ನಿಮ್ಗೆ ಹೇಳೋಷ್ಟು ಶಕ್ತಿ ಯೋಗ್ಯತೆ ನನಗಿಲ್ಲ. ಆದರೆ ಈ ಕುಟುಂಬಗಳನ್ನ ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ಪ್ರಶ್ನೆ ಕೇಳಿದಾಗ ನಾನು ಮಾತಾಡಬೇಕಾದ್ರೆ ನನಗೆ ಗೊತ್ತು ಇಲ್ಲ, ನಾನು ಅನುಭವಿಸ್ತಿರೋದು ನನ್ನ ಒಳಗಡೆ ಏನು ಅಂತ. ನಾವಿಲ್ಲಿ ಒಂದು ಎಮೋಷನ್ ತೋರಿಸ್ಬಿಟ್ರೆ ಅಥವಾ ಇವರು ಒಂದು ಮಾತಿಗೆ ನಮ್ಮ ಕಣ್ಣಲ್ಲಿ ಗೊತ್ತೋ ಗೊತ್ತಿಲ್ದಿರೋ ನೀರು ಬಂದ್ಬಿಟ್ರೆ, ನೀವುಗಳು ಅನ್ಕೊಳ್ಳೋದು ಕೆಲವರು ಅದರಲ್ಲಿ ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವರು ಅನ್ಕೊಳ್ಳೋದು ಏನೋ ನಾವು ವ್ಯೂಸ್ ತೊಗೊಳೋದಕ್ಕೆ ಮಾಡ್ಬಿಟ್ವಿ ಅಂತ ಅಲ್ಲ. ಇಲ್ಲಿ ಕೂತ್ಕೊಳ್ಳಿ, ಮಾತಾಡಿ, ಈ ಕಷ್ಟಗಳನ್ನ ಒಂದ್ಸತಿ ಕೇಳಿ, ಅವಾಗ ಗೊತ್ತಾಗತ್ತೆ ಇಲ್ಲಿ ಎಷ್ಟು ಗಟ್ಟಿ ಇರಬೇಕು, ಈ ಲೈಟು, ಈ ಬೆಳಕು, ಈ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಇವ್ರನ್ನ ಮಾತಾಡಿಸ್ಬೇಕು ಅಂದಾಗ. ದಯಮಾಡಿ ಸುಳ್ಳು ಸುದ್ದಿಗಳನ್ನ, ಕೆಟ್ಟ ಪ್ರಚಾರಕ್ಕೆ ಬರಬೇಕು ಅಂತ ಪ್ರಖ್ಯಾತ ವ್ಯಕ್ತಿಗಳ ಬಗ್ಗೆ ಇಲ್ಲದೆ ಇರೋ ವಿಚಾರಗಳನ್ನ ದಯಮಾಡಿ ಹರಡಬೇಡಿಪ್ಪ. ತಪ್ಪು ತಪ್ಪು ಸುದ್ದಿಗಳನ್ನ ಹರಡಬೇಡಿ. ನಿಮ್ಗೆ ಅಷ್ಟು ಕಾಳಜಿ ಇದೆಯಾ, ಹುಡುಕಿ ಆ ಕುಟುಂಬನ ಕೇಳಿ ಏನಾಗಿತ್ತು ಅಂತ ಅವರೇ ಹೇಳ್ತಾರೆ. ಅದು ಹೇಳಿದ್ದನ್ನು ನೀವು ಹಾಕಿ ಅವ್ರ ಒಪ್ಪಿಗೆ ಕೊಟ್ಟರೆ. ಅದು ಬಿಟ್ಬಿಟ್ಟು ದಯಮಾಡಿ ಈ ಥರ ಎಲ್ಲ ಹೇಳೋಕೆ ಹೋಗ್ಬೇಡಿ ಪ್ಲೀಸ್. ನನ್ನ sincere request, sincere sincere request. ಇವತ್ತವರೆಗೂ ಮೌನವಾಗೇ ಕೂತಿದ್ದಾರೆ ನೋಡಿ, ಇವತ್ತೆಲ್ಲ ಓಪನ್ ಆಗ್ತಾ ಇದೆ ಅಂದರೆ ಅವ್ರು ತೀರೋಗಿ ಐದು ವರ್ಷ ಆದಮೇಲೆ ಇದು ಆಚೆ ಬರ್ತಾ ಇದೆ
ಹ್ಮ್
ಅಲ್ವಾ?
ಅದು ನೀವು ನೀವು ಬಂದ್ರಿ ಅನ್ನೋ ಕಾರಣಕ್ಕೆ ಸರ್, ಇಲ್ದಿದ್ರೆ ಇದು ಬರ್ತಿತ್ತೋ ಇಲ್ವೋ. ಮರ್ತ್ ಬಿಟ್ಟಿದ್ರು ಡ್ಯಾಡಿ ಹೋಗಿದ ತಕ್ಷಣ ಎಲ್ಲಾರು ಮರ್ತ್ ಬಿಟ್ರು, ಯಾರು ಎಲ್ಲಿ ಹೋದ್ರು ಎಲ್ಲಿ
ನನ್ ತುಂಬಾ ಫೀಲು ಸರ್, ಇಂಡಸ್ಟ್ರಿ ಇರೋಗಂಟ ಇಂಡಸ್ಟ್ರಿನಲ್ಲಿ ರಾಜಗೋಪಾಲ್ ಸರ್ ಅನ್ನ ತುಂಬಾ ಒಂದು ಹೆಸರು ಮಾಡಿದ್ರು.
ಮಾಡಿದ್ರು.
ಅವಾಗೆಲ್ಲ ಮಾತಾಡ ಅವ್ರ ಮಕ್ಕಳ ಅನ್ನೋದು ತುಂಬಾ ಇತ್ತು. ಎಲ್ಲ ಒಂದ್ ಕಡೆ ಅಪ್ಪಾಜಿ ತೀರ್ಕೊಂಡಿದ ತಕ್ಷಣ ನಾವು ಯಾರು ಇಲ್ದಂಗ ಆಗೋದ್ವಾ, ನಮ್ಗೆ ನಮ್ ಯಾರನ್ನೂ ಗುರ್ತಿಸೋದೇ ಇಲ್ಲ, ಯಾರನ್ನೂ ಇದೇ ಇಲ್ಲ, ಎಲ್ಲ ಹೊಟ್ಟೋಯ್ತು.
ಯಾವುದಕ್ಕೂ ಫೋನ್ ಮಾಡಲ್ಲ ನಮಗೆ, ಯಾವುದಕ್ಕೂ ಫೋನ್ ಮಾಡಲ್ಲ.
ಅಪ್ಪಾಜಿ ಇರೋ ಗಂಟ ಅಷ್ಟೇನೆ ಇಂಡಸ್ಟ್ರಿ ಏನು. ಅಪ್ಪಾಜಿ ತೀರ್ಕೊಂಡ್ಮೇಲೆ ನಾವ್ ಯಾರೋ ಇವತ್ತೆಲ್ಲೋ ಒಂದ್ ಕಡೆ ಯಾರೋ ಒಬ್ರು ಏ ಮಿಮಿಕ್ರಿ ರಾಜಗೋಪಾಲ್ ಮಗಳು ಅಂದ್ರೆ ಅಷ್ಟು ಖುಷಿ, ಅಷ್ಟು ಹೆಮ್ಮೆ ಆಗುತ್ತೆ. ಆ ಮಾತನ್ನೇ ನಾನೆಲ್ಲೂ ಕೇಳೋದೇ ಇಲ್ಲ, ಯಾರು ಹೇಳೋದೇ ಇಲ್ಲ, ಯಾರು ಗುರ್ಸೋದೇ ಇಲ್ಲ.
ಇವಾಗ ಹೇಳ್ತಾರಮ್ಮ, ಇವಾಗ ಹೇಳ್ತಾರೆ.
ಅಯ್ಯೋ ನಮ್ಗೆ ಅದೇ ಅಂದಿದ್ದು, ಇಷ್ಟು ವರ್ಷ ಮರ್ತೋಗ್ಬಿಟ್ಟಿದ್ವಿ ಸರ್, ಇಷ್ಟು ವರ್ಷ
ಎಷ್ಟು ಜನ ಬಂದಿದ್ದಾರೆ ಸರ್. ಸರಿಗಮ ವಿಜಿ ಸರ್ ಮಗ ಬಂದಿದ್ದರು. ಅವರು ಹಿಂಗೆ ಮಾತಾಡಿಸ್ಬಿಟ್ಟು ಏನೇ ಇದ್ರು ಕೇಳಿ ಅಮ್ಮ, ಏನೇ ಇದ್ರು ನಮಗೆಲ್ಲ ಧೈರ್ಯ ಸಾಲಲ್ಲ ಸರ್, ನಾವು ಹಿಂಗಿದ್ದೀವಿ ಏನಾದರೂ ಇದು ಮಾಡಿ ಸರ್.
ನಮ್ಮ ತಂದೆ ಯಾರ ಮುಂದೆನೂ ಕೈ ಚಾಚೋ ರೀತಿ ಹೇಳ್ಕೊಟ್ಟಿಲ್ಲ.
ಕೈ ಚಾಚ ಬುದ್ಧಿನೇ ಹೇಳ್ಕೊಟ್ಟಿಲ್ಲ ಅವರು ಪಾಪ.
ಹೇಳ್ಕೊಟ್ಟಿಲ್ಲ ಸರ್, ನಮ್ಗೆ ಯಾರಿಗೂ ಇಲ್ಲ ಆ ತರ.
ಅವರು ತುಂಬ
ನಮ್ಗೆ ಯಾರಿಗೂ ಕೈ ಚಾಚೋದು ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಇನ್ಕ್ಲೂಡಿಂಗ್ ನಮ್ಮ ತಂದೆಗೂ ಕೂಡ. ಯಾರು ಎಷ್ಟೆಷ್ಟೋ ದೊಡ್ಡ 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 ವ್ಯಕ್ತಿಗಳೆಲ್ಲ ಇದ್ದಾರೆ ಅವ್ರ
ಅವರು ಅಷ್ಟೇ ಸರ್.
ಹ್ಮ್
ಫ್ರೆಂಡ್ಶಿಪ್ಪಲ್ಲಿ, ಇದರಲ್ಲಿ ಎಷ್ಟೆಷ್ಟೋ ಇದ್ದಾರೆ. ಒಂದು ನನ್ನ ಮಗಳಿಗೆ ಹಿಂಗೆ ಬೇಕು, ಒಂದು ನನ್ನ ಫ್ಯಾಮಿಲಿಗೆ ಹಿಂಗೆ ಬೇಕು ಅನ್ನೋದು ಒಂದು ಒಬ್ಬರ ಹತ್ರನೂ ಯಾರ ಹತ್ರನೂ ಹೇಳ್ಕೊಂಡವರು ಅಲ್ಲ, ಕೈ ಚಾಚಿದವರು ಅಲ್ಲ ನಮ್ಮ ತಂದೆ.
ಯಾವತ್ತಿಗೂ ಮಾಡಿ
ತಾರಾ ಮೇಡಮೇ ಹೇಳಿದ್ದಾರೆ ಒಂದ್ಸರಿ, ಏನು ಹೇಳ್ಕೊಳಲ್ಲ ಅವನು
ಇದುವರೆಗೂ
ಹ್ಮ್
ಅಂತ ಹೇಳಿದಾರಂತೆ.
ಏನೇ ಇದ್ರೂ ಅವ್ರ ಸ್ವಂತ ದುಡಿಮೆಯಿಂದ ಮಾಡಿದ್ದಾರೆ, ಸ್ವಂತ ಬುದ್ಧಿಯಿಂದ ಮಾಡಿದ್ದಾರೆ ಹೊರತು ನಮಗೆ ಆಗಲಿ ಮಕ್ಳಿಗೂ ಅಷ್ಟೇ, ನಿಮ್ಗೇನು ಬೇಕು ಏನು ಬೇಡ, ನಾವು ನಮ್ಮ ತಂದೆನ ಕೇಳಿದ್ದಿಲ್ಲ ಸರ್. ಏನಾದ್ರೂ ನಮ್ಮ ತಾಯಿ ಮುಖಾಂತರನೇ ನಾವು ಕೇಳಿರೋದು. ಭಯನೂ ಅಷ್ಟೇ ಇತ್ತು ನಮ್ಮ ತಂದೆ ಮೇಲೆ, ಅಷ್ಟೇ ಗೌರವ ಕೂಡ ನಮ್ಮ ಅವ್ರ ಮೇಲೆ ನಮಗಿತ್ತು. ಅದನ್ನು ಎಲ್ಲೂ ಹೇಳ್ಕೊಳ್ಳೋದಕ್ಕೆ ಆಗಲಿ ಇದು ಮಾಡೋದಕ್ಕೆ ಆಗಲಿ ಯಾವುದೇ ರೀತಿ ಅವಕಾಶ ವೇದಿಕೆ ಆಗಲಿ ನಮಗೆಲ್ಲೂ ಸಿಕ್ಕಿಲ್ಲ.
ನಮ್ಗ್ ವೇದಿಕೆ ಅಲ್ಲೂ ಸಿಗ್ಲಿಲ್ಲ ನಮ್ಗೆ ಮಾತಾಡೋದಕ್ಕೆ.
ನಮಗೆ ಫಸ್ಟ್ ಆಫ್ ಆಲು ನಮಗೆ ಅದ್ರ ಗಂಧ ಗಾಳಿ ಕೂಡ ನಮಗೆ ಸೋಗಿಸ್ದೇ ಇರೋ ಹಾಗೆ ನಮ್ಮ ತಂದೆ ನಮ್ಮನ್ನು ಬೆಳೆಸಿದ್ದಾರೆ.
ಬೆಳ್ಸಿದ್ರು ಸರ್. ಇಂಡಸ್ಟ್ರಿನೇ ಬೇಡ ಅನ್ಬಿಟ್ರು ಸರ್. ನಮ್ಗೆ ಆ ಟೈಮಲ್ಲಿ ಉದಯ ಚಾನಲ್ ಬಂದಾಗ ಆವಾಗ ಆಂಕರಿಂಗ್ ಪ್ರೋಗ್ರಾಮ್ಸ್ ತುಂಬಾ ನಡೀತಾ ಇತ್ತು.
ಉದಯ ಮ್ಯೂಸಿಕಲ್
ಅವಾಗ ತುಂಬಾ ಕೇಳ್ಕೊಂಡೆ. ಅವಾಗೆಲ್ಲ ಹೊಸ ಹೊಸ ಇಂಡಸ್ಟ್ರಿ ಹೊಸ ಹೊಸೊಬ್ರು ಬರ್ತಾ ಇದ್ರು. ನಾವೊಂದು ಎಲ್ಲೋ ಹೋಗಿದ್ದಿದ್ರೆ ಎಲ್ಲೋ ಮಿಂಚ್ತಾ ಇದ್ವಾ. ಅಪ್ಪಾಜಿ ಬೇಡ, ಆ ಇಂಡಸ್ಟ್ರಿ ಬೇಡ, ಆ ಫೀಲ್ಡೇ ಬೇಡ ನಿಮ್ಗೆ, ಅದ್ ಸರಿ ಇಲ್ಲ. ನಾನ್ ನೋಡ್ಬಿಟ್ಟಿದ್ದೀನಿ, ನನ್ನ ಸರ್ವಿಸಲ್ಲಿ ನಾನು ನೋಡಿದ್ದೀನಿ. ಅವಾಗೆಲ್ಲ ಹೆಂಗಿದ್ರು ಏನೋ ಅದನ್ನು ನಮ್ಮ ಹತ್ರ ಹೇಳ್ಕೊಂಡಿಲ್ಲ ಸರ್, ಶೇರ್ ಮಾಡಿಲ್ಲ ನಮ್ಗೆ.
ಇಲ್ಲ, ನಿಮ್ಮ ತಂದೆ ನಿಮ್ಮನ್ನು ಕರೆಕ್ಟಾಗಿ ಮಾರ್ಗದರ್ಶನ ಮಾಡಿದ್ದಾರೆ ಆ ವಿಚಾರ ಎಲ್ಲ.
ಹಾ, ನಮಗ್ ಬೇಡ ಅನ್ಬಿಟ್ರು ಸರ್.
ಶೂಟಿಂಗು ಅಂತ ಸರ್ ನಾವ್ ಇದುವರೆಗೂ ಒಂದು ನೋಡಿಲ್ಲ ಸರ್. ಹೊರ್ಗಡೆ ಅಷ್ಟು ಹೋಗ್ತಿದ್ರು ಪ್ರೋಗ್ರಾಮ್ಸ್, ಶೂಟಿಂಗ್ಸ್ ಹೋಗ್ತಿದ್ರು.
ಪ್ರೋಗ್ರಾಮ್ಸ್ಗಳಿಗೆ ನಾನು ಹೋಗಿದ್ದು,
ಒಂದು ನಡಿಯಮ್ಮ ಶೂಟಿಂಗ್ ಹೆಂಗಿದೆ ನೋಡ್ತೀಯಂತೆ ನಡಿಯಮ್ಮ ಅಂತ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ. ನಾವು ರಿಕ್ವೆಸ್ಟ್ ಮಾಡಿದ್ರು ಬೇಡ, ಅಲ್ಲಿ ಬೇಡ, ನೀನ್ ನಿನ್ ಮನೇಲಿ ನೀರು ಅಮ್ಮನ ಜೊತೆ ಇರು, ನಾನು ಹೋಗಿ ಬರ್ತೀನಿ ಅಷ್ಟೇ
ಹೊರಗಡೆ ಹೋಗ್ ಕರ್ಕೊಂಡು ಹೋಗಲ್ಲ ಸರ್. ಹ್ಮ್ ನಿಮ್ ನಿಮ್ದಿದೆ, ನಾನೊಬ್ಬ ಸಾಕು ಫೀಲ್ಡ್ಗೆ, ನೀವ್ ಯಾರು ಬೇಡ.
ಸಾಕು, ಯಾರು ಬೇಡ
ಅಪ್ಪ ಮೂರ್ ಜನ ಹೆಣ್ಮಕ್ಳು, ಅದು ನನ್ ಮಗಳು ಸರ್. ನನ್ ಮಗಳು ಹುಟ್ಟಿದಾಗ ಅಂದೆ, ಅಪ್ಪ ಎಷ್ಟು ಮಕ್ಳು ಮಕ್ಳು ಅಂತ ಇದ್ ಮಾಡ್ತೇನೆ, ಒಂದ್ ಮಗನ್ ಕರ್ಕೊಂಡು ಹೋಗು, ನಾನು ಅವಾಗ ಇಂಡಸ್ಟ್ರಿಗೆ ಹೋಗ್ತೀನಿ, ಏನೋ ಒಂದು ನಾವು ನಮ್ ಟ್ಯಾಲೆಂಟ್ ನಾವು ಪ್ರೂವ್ ಬೇಡ, ಏನಾಗಿದೆ ಇವಾಗ, ನಾನ್ ಇದೀನಿ, ನಾನ್ ನೋಡ್ಕೋತಾ ಇದೀನಿ ತಾನೆ.
ಬೇಡ ಅಷ್ಟೇ, ಒಂದೇ ಆನ್ಸರ್.
ಅವ್ರ ಮಕ್ಕಳು ತುಂಬ ಚೆನ್ನಾಗಿದ್ದಾರೆ.
ಹಾ, ಅಷ್ಟು
ಅವ್ರ ಮಕ್ಕಳು
ತುಂಬಾ
ಚೆನ್ನಾಗಿದ್ದಾರೆ ಸರ್, ಯಾರು ಒಬ್ರು
ತುಂಬ ಕಳೆಯಾಗಿದ್ದಾರೆ,
ತುಂಬಾ ಕಲರ್ ಇದ್ದಾರೆ,
ಮೊಮ್ಮಕ್ಳು ಕರ್ಕೊಂಡು ಹೋಗ್ಲಿಲ್ಲ.
ಒಬ್ರಿಗೂ ಸೇರಿಸಿಲ್ಲ.
ಎಷ್ಟು ಕ್ಯೂಟ್ ಆಗಿದ್ದಾರೆ ಒಬ್ರು.
ಹಾಗಂತ ನಾವು ಇಂಡಸ್ಟ್ರಿನ ಕೆಟ್ಟದು ಅಂತಲೂ ಬ್ಲೇಮ್ ಮಾಡಲ್ಲ ಸರ್.
ಚಿ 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 ಇಲ್ಲಮ್ಮ, ನಾನು ಒಂದು ನೀವು ಹೇಳಕ್ ಮುಂಚೆ ನಾನೊಂದು ಮಾತು ಹೇಳ್ತೀನಿ.
ಹಾಂ,
ಇಂಡಸ್ಟ್ರಿ ಖಂಡಿತ ಕೆಟ್ಟದಲ್ಲಮ್ಮ.
ಕೆಟ್ಟದು ಅಂತ ಹೇಳಲ್ಲ.
ಇಂಡಸ್ಟ್ರಿಲಿರೋ ಕೆಲವು ವ್ಯಕ್ತಿಗಳು, ಕೆಲ ವ್ಯಕ್ತಿಗಳು, ಅಗೇನ್ ಕೋಟ್ಸಲ್ಲಿ ಹೇಳ್ತಾ ಇದ್ದೀನಿ,
ಹ್ಞೂ ಸರ್,
ಎಷ್ಟೋ ಜನ.
ಎಲ್ಲರೂ ಅಲ್ಲ, ಕೆಲ ವ್ಯಕ್ತಿಗಳು, ಆ ವ್ಯಕ್ತಿಗಳು ಮಾಡ್ಕೊಂಡಿರೋ ವ್ಯವಸ್ಥೆಗಳು ಕೆಟ್ಟದ್ದು, ಉದ್ಯಮ ಕೆಟ್ಟದ್ದಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಎಲ್ಲ ಉದ್ಯಮದಲ್ಲೂ ಒಳ್ಳೇದು ಕೆಟ್ಟದ್ದು ಇರುತ್ತೆ. ಇವತ್ತು ನಾವು ಆ ಉದ್ಯಮದಿಂದ ಊಟ ಮಾಡಿದ್ವಿ. ಅಫ್ಕೋರ್ಸ್ ಇವತ್ತು ರಾಜಗೋಪಾಲ್ ಅವರು ಮೂರು ಜನ ಹೆಣ್ಮಕ್ಳನ್ನ ಮದುವೆ ಮಾಡಿದ್ದಾರೆ ಅಂತಂದ್ರೆ
ನಾವೇ ಇದ್ವಲ್ಲ ಸರ್. ಹ್ಞೂ, ಹೌದು
ನಿಜ ಆ ಇಂಡಸ್ಟ್ರಿ ಕಡೆಯಿಂದಾನೆ.
ಅದು ನಮ್ಮ ಸಿನಿಮಾ ಉದ್ಯಮನೇ.
ಹೌದು ಹೌದು.
ಹೌದು
ಅದು ಸಿನಿಮಾನೋ ಇರ್ಬೋದು, ಆರ್ಕೆಸ್ಟ್ರಾ ಇರ್ಬೋದು, ಇದೆಲ್ಲ ಇಂಟರ್ ರಿಲೇಟೆಡ್.
ಖಂಡಿತ ಖಂಡಿತ.
ಸಿನಿಮಾ ಅನ್ನೋದು ಒಂದು ತಾಯಿ ಇದ್ದಂಗೆ. ಆ ತಾಯಿಗೆ ಬೇರೆ ಬೇರೆ ಮಕ್ಕಳೇ ನಾಟಕ, ಈ ರಸಮಂಜರಿ ಕಾರ್ಯಕ್ರಮ, ಮತ್ತೊಂದು
ಹ್ಞೂ
ಹೌದು,
ಮಗದೊಂದು. ಸೊ ಅದರಿಂದ ನಿಮ್ಮ ಮೂರು ಜನ ಲೈಫ್ ಸೆಟ್ಲ್ ಮಾಡಿದ್ದಾರೆ. ಆಟ ಅಲ್ಲಮ್ಮ, ಒಬ್ಬ ವ್ಯಕ್ತಿ, ಒಬ್ಬ ಗಂಡಸು ಮನೇಲಿ ದುಡಿದು ಮೂರು ಹೆಣ್ಮಕ್ಳನ್ನ ಮದುವೆ ಮಾಡಿ ದಡ ಸೇರ್ಸೋದಿದೆಯಲ್ಲ, ರಿಯಲ್ ಹೀರೋ ಅವರು.
ತುಂಬಾ ನಿಜವಾಗ್ಲೂ.
ಅದ್ರಲ್ಲಿ ಕೈ ಸುಟ್ಕೊಂಡಿದ್ದೆಷ್ಟೋ ಸರ್, ನಾವು ಹೇಳಕ್ಕಾಗಲ್ಲ ಅದೆಲ್ಲ.
ಇಲ್ಲ, ಹೇಳ್ಬಾರ್ದು, ಹೇಳ್ಬೇಕು, ದಯವಿಟ್ಟು ಹೇಳ್ಬೇಡಿ, ಬೇಡ.
ಏ ಅಷ್ಟೇ ಆಗಲ್ಲ ಅದು.
ಮದುವೆ ಅನ್ನೋ ಜವಾಬ್ದಾರಿ.
ಒಂದೇ ಮದುವೆ ಅಲ್ಲ ಸರ್, ಒಂದೇ ಮದುವೆ ಅಲ್ಲ ನಾವು ಮಾಡಿರೋದು.
ಹಾ,
ಅದು ನಮ್ಮ ರಿಲೇಷನ್ ಅವ್ರಿಗೆ ಗೊತ್ತು ಅಷ್ಟೇ, ಅರ್ಥ ಮಾಡ್ಕೋತಾರೆ ಅಷ್ಟೇ.
ಅಲ್ಲ ಪಾಪ ನನಗೆ ಗೊತ್ತು. ಅಂದ್ರೆ ಕೆಲವು ವಿಚಾರಗಳು
ಇನ್ನೊಬ್ರು ಸರ್ ಇನ್ನೊಂದ್ ಏನ್ ಹೇಳ್ತಾರೆ, ಇಂಡಸ್ಟ್ರಿಯಲ್ಲಿ ಇದಾರಲ್ಲ ನಿಮ್ ಪಪ್ಪಂಗ್ ತುಂಬಾನೇ ಕಮಾಯಿ ಅಲ್ವಾ, ತುಂಬಾ ದುಡ್ಡಿದೆ ಅಲ್ವಾ ನಿಮ್ಮ ಹತ್ರ, ಒಳಗಿನ್ ನಮ್ಗೆ ಸರ್ ಗೊತ್ತು, ನಾವೇನೇನು ಅಮ್ಮ ಹೇಳ್ದಂಗೆ ಎಷ್ಟೆಷ್ಟು ಸುತ್ಕೊಂಡಿದೀವೋ ಎಷ್ಟೆಷ್ಟು ಏನೇನ್ ಅನ್ಭವಿಸಿದ್ವಿ ನಮಗ್ ಗೊತ್ತು. ಅಲ್ಲಿದೇನೋ ಒಂದ್ ಸಣ್ಣ ಪುಟ್ಟ ಅವಾಗಿನ ಕಾಲದಲ್ಲಿ ಹೇಳಿದ್ರು mummy two fifty three hundred ತಂದ್ರು ಅಂತ, ಅಷ್ಟ್ರಲ್ಲೇ ಏನೋ ಹೋದ್ರೆ ಒಂದೊಂದ್ ಸೀನು ಅಷ್ಟೇನೆ ಇದ್ರು. ಅಪ್ಪ ಇಷ್ಟೊಂದ್ ತಡೋರು, ನಿಮ್ಮ ಅಪ್ಪ ಇಂಡಸ್ಟ್ರಿಯಲ್ಲಿ ಇದಾರಲ್ಲ ತುಂಬಾ ದುಡ್ಡು ಬರ್ತಿತ್ತು ನಿಮ್ಮ ಅಪ್ಪಂಗೆ, ನಿಮ್ಮ ಅಪ್ಪ ಹಿಂಗಿದಾರೆ ಹಂಗಿದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಅವಾಗ ತರೋದು ಅವಾಗ್ಲಿಕ್ಕೆ ಆಗೋದು. ಒಂದಿನ ಇದ್ರೆ ಮೂರ್ ದಿನ ಇರ್ತಾ ಇರ್ಲಿಲ್ಲ ಒಂದೊಂದ್ಸಲ.
ನಮ್
ಅಲ್ಲ, ಒಂದಿನ ತಂದಿದ್ದು ಮೂರ್ ದಿನ ಮೇಂಟೈನ್ ಮಾಡ್ಬೋದಿತ್ತು, ಆ ಥರ ಇದ್ದಿದ್ದು.
ಇಂಡಸ್ಟ್ರಿ ಅಂದ್ರೇನೆ ಏನ್ ದುಡ್ಡು ಜಾಸ್ತಿ ಇದೆ, ದುಡ್ಡು ಜಾಸ್ತಿ ಕೊಟ್ಬಿಡ್ತಾರೆ ಇದೆ.
ಹೋಗ್ತಾ ಹೋಗ್ತಾ ಕಮ್ಮಿ ಆಗೋಯ್ತು.
ವರ್ಷದಲ್ಲಿ ಒಂದ್ ಆರ್ ತಿಂಗಳು ನಡೆಯೋದೇನೋ ಸೀಸನ್ ಟೈಮ್ಗಳು ನಮ್ಗೆ. ಅವಾಗೆಲ್ಲ ಸ್ವಲ್ಪ ಬ್ಯುಸಿ ಇದ್ರು.
ಹ್ಮ್
ಆಮೇಲೆ ಏನ್ ಸೀಸನ್ ಇಲ್ಲ ಏನು ಇಲ್ಲ ಅಂದಾಗ ಅವಾಗೆಲ್ಲ ಏನು ಇಲ್ಲ ಅವ್ರಿಗೆ. ಆ ಆ ಟೈಮಲ್ಲಿ ನಾರ್ತ್ ಸೈಡ್ ಹೋಗೋದು, ಅಲ್ಲಿ ಏನೋ ಒಂದು ಪ್ರೋಗ್ರಾಮ್ಸ್ ಇಲ್ಲ ನಾಟಕಗಳು ಮಾಡಿಸೋದು, ರಮಾನಂದ್ ಸರ್ ಡಿಂಗ್ರಿ ನಗರ ಸರ್ ಜೊತೆಗೆಲ್ಲ ಹೋಗೋದು, ಅಲ್ಲಿ ಅವ್ರದ್ದೊಂದು ಟೀಮಲ್ಲಿ ನಾಟಕದಲ್ಲಿ ಪಾಠ ಮಾಡ್ಕೊಂಡು ಆ ಇದ್ರಲ್ಲಿ ಇದಾಗ್ತಾ ಇದ್ರು.
ಅವ್ರದ್ದೇ ಒಂದು ಟೀಮ್ ಇತ್ತು.
ಆ ಒಟ್ನಲ್ಲಿ ಏನಂದ್ರೆ ಸರ್, ಅವರು ಇದ್ದಷ್ಟು ದಿನ ನಮ್ಗೆ ಯಾವ್ದನ್ನು ಒಂದು ಕುಂದು ಕೊರತೆಗಳಿಲ್ದಂಗೆ ಬೆಳೆಸಿದಾರೆ ಅಂದ್ರೆ ಅದು ನನ್ ತುಂಬಾನೇ ಹೆಮ್ಮೆ ಪಡ್ತೀವಿ ಸರ್. ನಮ್ಮ ಮೂರ್ ಜನ ಹೆಣ್ಮಕ್ಳು ನಮ್ಮನ್ನ ಅಷ್ಟ್ ಇದಾಗಿ ಬೆಳೆಸಿದಾರೆ, ಸಾಕಿದಾರೆ. ಇಂಡಸ್ಟ್ರಿನೂ ಅಷ್ಟೇ, ನಾನ್ ತುಂಬಾನೇ ಇದ್ ಮಾಡಲ್ಲ, ಯಾಕಂದ್ರೆ ಅವ್ರು ನಮ್ಗೆ ಏನು ತಿಳಿಸ್ಲಿಲ್ಲ ಸರ್. ಅವರು ಈ ತರ ಇದೆ ಬೇಡ, ನಾನೊಬ್ಬ ಇದ್ದೀನಿ ಸಾಕು, ನೀವ್ ಯಾರೂ ಬೇಡ ಇಂಡಸ್ಟ್ರಿಗೆ ಅಷ್ಟೇ, ಈ ತರ ಆ ತರ ಅಂತ ಬ್ಲೇಮ್ ಮಾಡಿದ್ ಒಂದು ವಿಷಯನೂ ನಮ್ಗೇನು ಇಲ್ಲ ಅಂದ್ರೆ ನಾವ್ ಅದನ್ನ ಹೇಳ್ತಾ ಇದ್ವಲ್ಲ ಸರ್, ನಮ್ಗೆ ಆತರ ಏನು ಹೇಳು ಇಲ್ಲ, ನಮ್ಗೇನು ಇಲ್ಲ, ನಮಗ್ ಬೇಡ ಅಷ್ಟೇ.
ಹಿಂಗೆ ಹಂಗೆ ಅಂತ ಹೇಳಿದ್ದು ಹೇಳಿದ್ದು ಇಲ್ಲ ಸರ್, ಇಲ್ಲ ಆ ಥರನೂ ಹೇಳಿಲ್ಲ. ಬೇಡ ಅನ್ನೋರು ಅಷ್ಟೇ, ಬೇಡ.
ನಮ್ಗೆ ಎಷ್ಟು ಜನ ಕೇಳಿದ್ರು, ಏ ನೀನ್ ಹೋಗ್ಬೋದಾಗಿತ್ತಲ್ಲೇ, ಏ ನಿಮ್ಮ ಅಪ್ಪಾಜಿ ಇಂಡಸ್ಟ್ರಿನಲ್ಲಿ ನೀನ್ ಹೋಗ್ಬೋದು. ನನ್ಗೆ ಎಷ್ಟು ಜನ ಅವಳನ್ನ ಕೇಳಿದ್ರು ಇವಳನ್ನ ಕೇಳಿರೋದು, ಇಲ್ಲಪ್ಪ ನಮ್ಮ ಅಪ್ಪಾಜಿಗೆ ಇಷ್ಟ ಇಲ್ಲ, ನಾವ್ ಅದಕ್ಕೆ ನಾವು ಹೋಗಿಲ್ಲ, ನಮ್ಮ ಮಾಮೂಲಿ ನೋಡ್ಕೋತೀವಿ ಅಷ್ಟೇನೆ.
ಮತ್ತೆ ಯಾರಿಗೂ ಹೆಣ್ಮಕ್ಳಿಗೂ ಸೇರ್ಸು ಇಲ್ಲ ಸರ್ ಇವರು. ಎಷ್ಟು ಜನ ಬರೋರು ಅಂತ ಸೇರ್ಸಿ ಸೇರ್ಸಿ ಅಂತ ಹುಡುಗರಿಗೆ ಸೇರ್ಸೋರು,
ಹ್ಮ್ ಹುಡುಗರ್ನ ಸೇರ್ಸೋರು ಸರ್, ಹುಡುಗರೆಲ್ಲ ಬರೋರು, ನನ್ನ ಸೇರ್ಸಿ ಅಂಕಲ್ ನನ್ನ ಸೇರ್ಸಿ ಅಂತ ಮನೆಗ್ ಬರೋರು. ಅವ್ರನ್ನ ಯಾರಿಗೋ ಎಲ್ಲೋ ಒಂದ್ ಕಡೆ ಹೋಗಿ ಪರಿಚಯ ಮಾಡ್ಸೋದು, ಎಲ್ಲೋ ಇದ್ ಮಾಡೋದು, ಅವ್ರನ್ನ ಸೇರ್ಸೋರು. ಹುಡುಗಿರು ಯಾರಾದ್ರು ಬಂದ್ರೆ ಇಲ್ಲಮ್ಮ ಬೇಡಮ್ಮ, ನೀನ್ ಏನಮ್ಮ ಮಾಡ್ತಿದ್ಯಾ, ಎಜುಕೇಶನ್ ಏನ್ ಮಾಡ್ತೀಯ ಅದನ್ನ ಮಾಡ್ಕೊಂಡು ಹೋಗು ಬೇಡಮ್ಮ ಅಂತ ಹೇಳ್ಬಿಡೋರು.
ಹೆಣ್ಮಕ್ಳು ಮಾತ್ರ ಸೇರ್ಸೋರು. ಹೇಳ್ತೀನಿ ಹೇಳ್ತೀನಿ ಅನ್ನೋರು ಹೇಳೋದೇ ಇಲ್ಲ.
ಹೇಳಲ್ಲ.
ಆ ಮಕ್ಳು ಬಂದು ಬಂದು ಹೋಗೋರು ಬಾಗ್ಲಿಗೆ.
ಈಗಾಗಲೇ ನೀವು ಮಾತಾಡ್ತಾ ಹೇಳ್ತಾ ಇದ್ರಿ, ನಿಮ್ಮ ನೀವು ಬರೋಕ್ಕೆ ಮುಂಚೆ ಮಾತಾಡ್ತಾ ನಿಮ್ಮ ತಾಯಿಯವರು ನಿಮ್ಮ ಸಿಸ್ಟರ್ಸ್ ಹೇಳ್ತಾ ಇದ್ರು, ಎಷ್ಟೋ ಹಬ್ಬಗಳು, ಮನೆ ಕಾರ್ಯಕ್ರಮಗಳು, ನೀವು ಒಟ್ಟಾಗಿ ಇರಬೇಕಾಗಿರೋ ಸಾಕಷ್ಟು ಸಂಭ್ರಮವಾದ ಕ್ಷಣಗಳನ್ನ ಅವರ ಕೆಲಸದ ಪರಿಸ್ಥಿತಿ, ದುಡಿಮೆಯ ಅನಿವಾರ್ಯತೆಗೋಸ್ಕರ ತ್ಯಾಗ ಮಾಡಿಬಿಟ್ಟು ಅವರು ದುಡಿದಿರೋದು ಉಂಟು.
ಹಾಂ ಹೌದು ಹೌದು ಸರ್,
ಅದು ಗಣೇಶನ ಹಬ್ಬ ಹೇಳ್ತಾ ಇದ್ವಿ, ಪೂಜೆ ಆದ್ಮೇಲೆ ಬರೋರು ಅಂತ ಹೇಳ್ತಾ ಇದ್ವಿ.
ನಿಜ ಸರ್.
ಹೌದು.
ಅದು ಗಣಪತಿನ ನಾವು ಕೂರ್ಸಿ ಮಾಡ್ತಾ ಇದೀವಿ, ಬೆಳಿಗ್ಗೆ ಎದ್ದೊಳ್ತೀವಿ, ಅಷ್ಟು ಬೆಳಿಗ್ಗೆ ಅಷ್ಟೊತ್ತಿಗೆ ಶೂಟಿಂಗ್ ಇದೆ ಅಂತ ಹೊರಟ್ಬಿಡೋರು.
ಒಂದು ಪೂಜೆ ಆಗಿರೋದು
ಅವಾಗ ಸಂಜೆ ಎಲ್ಲ ಆದ್ಮೇಲೆ ಅಟ್ಲೀಸ್ಟ್ ಸಂಜೆನಾದ್ರೂ ಬರ್ತಾರೆ, ನಾವು ನಾವ್ ಹಿಂಗ್ ಅಲಂಕಾರ ಮಾಡಿದ್ವಿ ಹೆಂಗೆ ನೋಡೋಣ ಕೂರ್ಸೋಣ ಅಂದ್ಬಿಟ್ಟು ಫೋನ್ ಮಾಡೋದು. ಆಮೇಲೆ ಅಪ್ಪ ಎಲ್ಲಿದ್ಯಾ, ಬರ್ತಿದ್ದೀನಮ್ಮ ಬರ್ತಿದ್ದೀನಿ, ಒನ್ ಅವರ್ ಎರಡು ಅವರ್ ಅಂದ್ಕೊಂಡು ಆಮೇಲೆ ಅಷ್ಟೇ ಬರೋದೇ ಇಲ್ಲ. ಆಮೇಲೆ ಇನ್ನೇನು ಗಣಪತಿನೂ ಕೂರ್ಸಿ ಗಣಪತಿನ ತೆಗ್ದು ಎಲ್ಲ ಬಿಟ್ಬಿಟ್ಟು ಆಮೇಲೆ ಮನೆಗ್ ಬರೋರು. ಅವಾಗ ತುಂಬಾನೇ ಬೇಜಾರಾಗ್ತಾ ಇದ್ದು, ಅಪ್ಪ ಬಂದು ಒಂದೇನು ನೋಡಿಲ್ಲಲ್ಲ, ಹಬ್ಬದ ಅಡಿಗೆ ಕೂಡ ಏನು ರಾತ್ರಿಗೆ ತಿನ್ನೋರು ಸರ್ ಬಂದು, ಒಬ್ಬಟ್ಟು ಎಲ್ಲ ಅಷ್ಟು ನಾವು ಖುಷಿಯಿಂದ ಮಾಡಿ ಇದ್ ಮಾಡಿರ್ತಾ ಇದ್ವಿ.
ಆವಾಗ ಅದು ತಿಂತ ಇರ್ಲಿಲ್ಲ ಪಾಪ. ಅಡ್ಗೆ ಏನ್ ಮಾಡಿದ್ಯಾ ಅಂತ ಕೇಳ್ತಾ ಇರ್ಲಿಲ್ಲ.
ಅವ್ರು ಅಷ್ಟು ಇರ್ತಾನೆ ಇರ್ಲಿಲ್ಲ ನಮ್ ಜೊತೆಗೆ.
ಏನು ಊಟ ತಿಂಡಿ ಇಷ್ಟ ಆಯಿತು?
ಮನೆಯದೇ ಮಮ್ಮಿ ಮಾಡಿದ್ದೆ ಎಷ್ಟೇ ನೈಟ್ ಆದ್ರೂ ಎಮರ್ಜೆನ್ಸಿ
ಮನೆದೇ ಅಮ್ಮನೇ ಮಾಡ್ಬೇಕು.
ಆಚೆ ಹೋದ್ರೆ ಅವರು ಆಚೆ ಅಷ್ಟು ತಿನ್ನೋರು, ಬರೋ ದಿವಸ ಒಂದ್ ದಿನ ಆದ್ರೂ ಒಂದ್ ದಿನ ಎಲ್ಲ ತಿಂತಾ ಇರ್ಲಿಲ್ಲ. ಮನೆಗೆ ಬಂದು ನೀನ್ ರಸ ಅನ್ನ ಮಾಡು, ಟೊಮೊಟೊ ಗೊಜ್ಜು ಮಾಡು, ನಂಗೆ ಮನೆದೇ ಬೇಕು. ಅವ್ರು ಆಚೆ ಅಂತೂ ತಿಂತಾನೆ ಇರ್ಲಿಲ್ಲ ಅವರು. ತುಂಬ ಅದೇ ಸರ್, ತುಂಬ
ನಮ್ಮ ತಾಯಿ ಮಾಡೋ ಪ್ರತಿಯೊಂದು ಅಡುಗೆನೂ ಇಷ್ಟನೇ.
ಇಷ್ಟ ಆಯಿತು. ನೀವುಗಳು ಹೆಣ್ಮಕ್ಳು ಮಾಡೋದೇನು ಇಷ್ಟ ಆಯಿತು?
ತುಂಬ ಇಷ್ಟ.
ಸರ್ ನಾನ್ ಮಾಡೋ ಚಪಾತಿ ತುಂಬಾ ಇಷ್ಟ ಸರ್ ಅಪ್ಪಾಜಿ.
ನಿಮ್ದಮ್ಮ?
ನಮ್ಮನೇಲಿ ಕಬಾಬ್ ಇಷ್ಟಪಡ್ತಾಯಿದ್ರು.
ನೀವು
ನಾನೇನು ಅಡುಗೆ ಮನೆ ಕಡೆ ಹೋಗೇ ಇಲ್ಲ ಸರ್.
ಅವ್ರ ಮನೆಗೆ ಹೋಗಿ
ನಾನು ಅಷ್ಟೇ ಮುದ್ದು ಮಗಳು, ನಾನು ಹೋಗೂ ಇಲ್ಲ, ನಾನು ಮಾಡೂ ಇಲ್ಲ.
ನೀವು ಮುದ್ದು ಮಗಳಲ್ವಾ?
ನಾನು.
ಇವಾಗ ಅಂದರೆ ನಾವು ಸಿನಿಮಾದಲ್ಲೇ ಇದ್ದಿದ್ದರಿಂದ ಅಥವಾ ಟಿ ವಿನಲ್ಲೆಲ್ಲ ಇದ್ದಿದ್ದರಿಂದ ನಮ್ಮಗಳಿಗೆ ಒಂದು ಸುದ್ದಿ ಹರಡಕ್ಕೆ ಸ್ಟಾರ್ಟ್ ಆಯಿತು ಸಿನಿಮಾ ಇಂಡಸ್ಟ್ರಿನಲ್ಲಿ. ಅಂದರೆ ನೀವಾಗಲೇ ಹೇಳ್ತಿದ್ರಿ, ಲಾಸ್ಟ್ ಮೂಮೆಂಟ್ಸಲ್ಲಿ ಅವ್ರಿಗೆ ಅಷ್ಟು ಆಪರ್ಚುನಿಟಿಗಳು ಇರಲಿಲ್ಲ, ಬರಲಿಲ್ಲ. ಅದು ತುಂಬ ಕೊರಗಿತ್ತ ಅವ್ರಿಗೆ?
ಇತ್ತು ಸರ್ ಲಾಸ್ಟ್.
ಅವ್ರ ಮನೆಯಲ್ಲಿ ಕುತ್ಕೊಂಡವರೇ ಅಲ್ಲ ಸರ್ ಅವರು.
ಅದೇ ದೊಡ್ಡ ಕೊರಗು ಅವ್ರಿಗೆ.
ಅವ್ರು ಇದಾರೆ ಅಂದ್ರೆ ನಮಗ್ ಖುಷಿ, ಅಪ್ಪ ನೀನ್ ಇದೆಯಲ್ಲ ಮನೆಯಲ್ಲಿ ಅಂತ ನಮಗ್ ಖುಷಿ.
ಹ್ಮ್
ಅಪ್ಪಾಜಿ ಮಾತ್ರ ಇದ್ದಿದ್ದಿಲ್ಲ ನಮ್ ಜೊತೆನಲ್ಲಿ.
ಅದೇ ದೊಡ್ಡ ಕೊರಗು ಅವರು.
ಅವ್ರಿಗೆ ಅದೇ ಒಂದು ಕೊರಗಾಗೋಯ್ತು, ನಾನ್ ಮನೆಯಲ್ಲಿದ್ದೀನಿ, ಏನ್ ಮಾಡ್ಲಿ, ದುಡ್ಮೆಗೆ ಏನ್ ಮಾಡ್ಲಿ, ಸಾಲಗಳು ತಗೊಂಡಿದ್ದೀನಿ, ಕಟ್ಟಬೇಕು, ಏನ್ ಮಾಡ್ತಾಳೆ ನನ್ನ ಹೆಂಡ್ತಿ, ನಾನ್ ಹೆಂಗ್ ಮಾಡ್ಲಿ, ಹೆಂಗ್ ಜೀವನ ನಡ್ಸೋದು.